ಮಂಜು ಪ್ರಸಾದ್ ಅವರು ದಯವಿಟ್ಟು ಪ್ರಾರ್ಥನೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಕಾಲೇಜಿನಲ್ಲಿ ಆಯೋಜನೆ ಮಾಡ್ತಾ ಇರುವಂಥದ್ದು ನಮ್ಮ ಸೌಭಾಗ್ಯ ಅಂತ ನಾನು ತಿಳ್ಕೊತೇನೆ. ಯಾಕೆಂದ್ರೆ ಇದು ಅತ್ಯುತ್ತಮವಾದಂತಹ ಒಂದು
ಶುಭೋದಯ. ಈ ದಿನ ನಮ್ಮ ಕಾಲೇಜಿನಲ್ಲಿ ಸಿಟ್ಟಿಂಗ್ ಸ್ಕ್ವಾಡ್ ಸದಸ್ಯರಿಗೆ
ಅವರಿಗೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನ ಕೊಟ್ಟಲ್ಲಿ ಪರೀಕ್ಷಾ ಕಾರ್ಯಗಳು ಸುಗಮವಾಗಿ ಸುಸೂತ್ರವಾಗಿ ನಡೀತವೆ ಅಂತಕ್ಕಂಥದ್ದು ಅವರ ಆಶಯ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಮೂರು ವಲಯಗಳಲ್ಲಿ ಪ್ರತ್ಯೇಕವಾಗಿ ತರಬೇತಿಯನ್ನ ಹಮ್ಮಿಕೊಂಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಪ್ರತಿ ಕಾಲೇಜಲ್ಲಿ ಕೂಡ fifty percent boys fifty girls ಇದ್ದೇ ಇರ್ತಾರೆ. ಕೆಲವು ಕಾಲೇಜಲ್ಲಿ ಬರೀ ವುಮೆನ್ಸ್ ಕಾಲೇಜ್ ವುಮೆನ್ಸ್ ಇರ್ತಾರೆ. ಆದ್ರಿಂದ ಅವರಿಗೆ ವಿಶೇಷ ಆದ್ಯತೆ ಕೊಡ್ಬೇಕಂತ ಹೇಳಿದ್ರೆ ಮಹಿಳಾ ಅಧ್ಯಾಪಕರು ಇದ್ರೆ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ನಮ್ಮ ರಿಜಿಸ್ಟ್ರಾರ್ ಅವರ ಒಂದು ಏನು ಆಶಯ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ chikkaballapura ಜಿಲ್ಲೆಯ ಅಧ್ಯಾಪಕರು ಪ್ರಾಂಶುಪಾಲರು ಸಹಕರಿಸಿ ಕಳಿಸಿರೋದಕ್ಕೆ ಅವ್ರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತಾ ನಮ್ಮ ರಿಜಿಸ್ಟ್ರಾರ್ ಸಾಹೇಬರು ಈ ಒಂದು ಸಭೆಯನ್ನು ಉದ್ದೇಶಿಸಿ ನಿಮ್ಮನ್ನ
ಗಜಮುಖನೇ ಕರುಣಾಸಾಗರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗವೆಲ್ಲ, ಮೊದಲ ಪೂಜನೀಯ ನೀನೆ ಇನ್ನುಳಿದ ಪೂಜನೀಯ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗತ್.
ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಯ ಡಾಕ್ಟರ್ ಲೋಕನಾಥನ್ ಕುಲಸಚಿವರು ಮೌಲ್ಯಮಾಪನ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಿಟ್ಟಿಂಗ್ ಸ್ಕ್ವಾಡ್ ಸದಸ್ಯರಿಗೆ ಪರೀಕ್ಷೆಯನ್ನ ಯಾವ ರೀತಿ ಮಾಡಬೇಕು, ನಿಮ್ಮ ಜವಾಬ್ದಾರಿಗಳೇನು, ನಿಮ್ಮ ಹೊಣೆಗಾರಿಕೆಗಳೇನು ಎಂಬುದರ ಬಗ್ಗೆ ವಿವರವಾಗಿ ನಮಗೆ ತಿಳಿಸಿಕೊಡಲು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ನಮ್ಗೆ ಒಂದು ಒಂದನೇ ತರಗತಿಯಿಂದಲೂ, ಇವತ್ತು ಒಂದನೇ ತರಗತಿ ಅನ್ನೋದಲ್ಲ, U K G L K G ಇಂದಲೂ ಪ್ರಾರಂಭ ಆಗಿತ್ತೆ ಪರೀಕ್ಷೆಗಳನ್ನು ನಡೆಸೋದು. ಇವತ್ತು ನಾವು ಉನ್ನತ ಶಿಕ್ಷಣ ನೋಡಿ, ನಾವು ಯಾವ ಹಂತದಲ್ಲಿದ್ದೀವಿ ಅಂದ್ರೆ ಆ ಎಲ್ಲವನ್ನೂ ಒಳಗೊಂಡಂತೆ ಇರುವಂತಹ ಒಂದು ಶಿಕ್ಷಣ ಉನ್ನತ ಶಿಕ್ಷಣ. ಈ ಉನ್ನತ ಶಿಕ್ಷಣದ ನಿರೀಕ್ಷೆಗಳು ಸಮಾಜಕ್ಕೂ ಇರುತ್ತದೆ, ಅಕಾಡೆಮಿಕ್ ವಲಯದಲ್ಲೂ ನಿರೀಕ್ಷೆಗಳಿರುತ್ತೆ. ಇಂತಹ ಪದವಿ ಪರೀಕ್ಷೆಗಳನ್ನ ಹೇಗೆ ನಡೆಸ್ತಾರೆ ಸಮಾಜ ನಮ್ ಕಡೆ ನೋಡ್ತಾ ಇರುತ್ತೆ. ಹಾಗಾಗಿ ಪರೀಕ್ಷೆಗೆ ಬೇಕಾದಂತಹ ಸಿದ್ಧತೆಯನ್ನ ಹಂತ ಹಂತವಾಗಿ ನಮ್ಮ ರಿಜಿಸ್ಟರ್ ಸರ್ ಮಾಡ್ಕೊ ಬರ್ತಿದ್ದಾರೆ. ನನ್ನ ಬಂದ ಎರಡೇ ದಿನಕ್ಕೆ ಅನುಭವ ಆಯಿತು. ನಮ್ಮ ಕಾಲೇಜನ್ನೇ ಪ್ರಾರಂಭಿಕ.
ಈ ಒಂದು ಭಾಗಗಳಿಗೆ ಸಂಬಂಧಪಡ್ತಕ್ಕಂಥ ಕಾರ್ಯ ಕಾರ್ಯಾಗಾರವನ್ನ ಅಥವಾ ಓರಿಯಂಟೇಷನ್ ಈ ದಿನ ನಾವು ಹಮ್ಮಿಕೊಂಡಿದ್ವಿ. ಇದನ್ನೀಗ ವಿದ್ಯುಕ್ತವಾಗಿ ಪ್ರಾರಂಭಿಸಬೇಕಂತೇಳಿ ನಾವು ಕೇಳಿಕೊಂಡಾಗ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಅನುಮತಿ ನೀಡಿ ನಮ್ಮಲ್ಲೇ ಮಾಡಿದ್ರೆ ಒಂದು ಎಪಿ ಸೆಂಟರ್ ಆಗುತ್ತೆ ನಮ್ಮ ಜಿಲ್ಲೆಗೆ, ನಮ್ಮ ಅಧ್ಯಾಪಕರಿಗೆ ಒಂದು ರೀತಿ ಅವಕಾಶ ಸಿಗುತ್ತೆ ನಮ್ಮ ಜಿಲ್ಲೆಯ ಅಧ್ಯಾಪಕರಿಗೆ ಅನ್ನೋ ದೃಷ್ಟಿಯಿಂದ ಇದಕ್ಕೆ ಸಾಕಷ್ಟು ಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಮಾನ್ಯ ರಿಜಿಸ್ಟ್ರಾರ್ ಮತ್ತು ನಮ್ಮ ಪ್ರಾಂಶುಪಾಲರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸಂಬಂಧಪಟ್ಟಂತ ಟೆಕ್ನಿಕಲ್ ಸೆಷನ್, ಸೆಷನ್ಸ್ ಅನ್ನ ನಾನು ಮತ್ತು ನನ್ನ ಚೀಫ್ ಸ್ಕ್ವಾಡ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಮತ್ತು ಡೆಪ್ಯೂಟಿ ಸ್ಕ್ವಾಡ್ ಆಗಿರ್ತಕ್ಕಂಥ ಕೃಷ್ಣೇಗೌಡ ಸರ್ ಇವರೆಲ್ಲ ಕೂಡ ಈ ಅಧಿವೇಶನವನ್ನ ಈ ದಿನ ನಿರ್ವಹಿಸ್ತೀವಿ. ಮೊಟ್ಟ ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮೂಲಕ ನಾವು ಕಾರ್ಯ
ಉತ್ತರ ವಿಶ್ವವಿದ್ಯಾಲಯದ ರಿಜಿಸ್ಟರ್ ಆದಂತಹ ಡಾಕ್ಟರ್ ಲೋಕನಾಥ್ ಎನ್ ಸರ್ ಅವರು ಆಗಮಿಸಿದ್ದಾರೆ. ಅವರ ಅನುಮತಿಯನ್ನು ನಾನು ಬೇಡ್ತೇನೆ. ಹಾಗೆಯೇ ನಮ್ಮ ಕಾಲೇಜಿನ ಹಾಗೂ ಇಡೀ ಕೋಲಾರ ಜಿಲ್ಲೆಯ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಂದರೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಮುಖ್ಯ ಸ್ಕ್ವಾಡ್ ಚೀಫ್ ಆಗಿರುವಂತಹ ನಮ್ಮ ಕಾಲೇಜಿನ ಇಂಗ್ಲಿಷ್ ವಿಭಾಗದ ಪ್ರಾಧ್ಯಾಪಕರೂ ಆಗಿರುವಂತಹ ಮುಖ್ಯಸ್ಥರೂ ಆಗಿರುವಂತಹ ವಿನಯ್ ಸರ್, ವೆಂಕಟರಾಮ್ ಸರ್ ಅಂತ ನಾನು ಹೇಳ್ತೇನೆ. ಅವರನ್ನು ಅನುಮತಿಯನ್ನು ಬೇಡ್ತೇನೆ. ಹಾಗೆಯೇ ನಮ್ಮ ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಕೃಷ್ಣೇಗೌಡ ಸರ್ ಇವರ ಅನುಮತಿಯನ್ನು ನಾನು ಬೇಡ್ತೇನೆ. ಹಾಗೆ ನಿಮ್ಮೆಲ್ಲರ ಈಗಾಗಲೇ ಬೇರೆ ಬೇರೆ ಸ್ಥಳಗಳಿಂದ ಬೆಳಗ್ಗೆಯೇ ಎದ್ದು, ಅಂದರೆ ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಹೋಗುವಂತಹದ್ದು ಇವತ್ತು ಸಾಹಸ ಅನ್ನೋ ಹಾಗಾಗಿದೆ. ಬೇರೆ ಬೇರೆ ತಾಲೂಕು ಅಥವಾ ಜಿಲ್ಲೆಗೆ, ಈಗ ಕೋಲಾರದವರು ಇಲ್ಲಿ ಬಂದಿರೋ ಸಾಧ್ಯತೆ ಇದೆ. ನಿಮ್ಮೆಲ್ಲರ ಅನುಮತಿಯನ್ನ ನಾನು ಕೇಳ್ತಾ ಒಂದೆರಡು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪಿಸಲು ನಾನು ಇಚ್ಛಿಸುತ್ತೇನೆ. ಪರೀಕ್ಷೆ ಅನ್ನೋದು ಎಲ್ಲೋ ಒಂದು ಹಂತದಲ್ಲಿ ಯಾರೋ ಕೆಲವು ವ್ಯಕ್ತಿಗಳು ಮಾಡಿ ಮುಗಿಸಿ ಬಿಡಬಹುದು, ನಮ್ಮದೇನೂ ಕೆಲಸ ಇಲ್ಲ ಅಂತ ತಿಳ್ಕೊಂಡವರು ತುಂಬಾ ಜನ ಇದ್ದಾರೆ. ಇದೊಂದು ಪರೀಕ್ಷೆ ಬಹುಶಃ ಯಶಸ್ಪೂರ್ಣವಾಗುವುದಕ್ಕೆ ಉಂಟಾಗುವ ತೊಂದರೆ. ಹಾಗೆ ಭಾವಿಸಬಾರ್ದು. ಪ್ರತಿ ಹಂತದ ಪ್ರತಿಯೊಬ್ಬ ವ್ಯಕ್ತಿಯು ನಮಗೆ ಮುಖ್ಯವಾಗ್ತಾರೆ. ಹಾಗಾಗಿ ಎಲ್ಲರ ಸಹಕಾರವೂ ಬೇಕು. ಪರೀಕ್ಷೆ ಬರೆಯುವ ವಿದ್ಯಾರ್ಥಿಯಿಂದ ಪ್ರಾರಂಭ ಆಗುತ್ತೆ. ಆ ವಿದ್ಯಾರ್ಥಿ ಮೂರು ಗಂಟೆ ಒಳಗೆ ಕಾಲ ಬರೀಬೇಕಾದಂತಹ ಪರಿಸ್ಥಿತಿಯಲ್ಲಿ ಆತನಿಗೆ ಒದಗಿಸಬೇಕಾದಂತಹ ಕೊಠಡಿ ವ್ಯವಸ್ಥೆಗೆ ಬಳಸಿಕೊಂಡಂತಹ ನೌಕರರು ಇರ್ಬೋದು, ನೀರು ಕೊಡುವಂತಹ ವ್ಯಕ್ತಿಗಳಿರ್ಬೋದು. ಪರೀಕ್ಷೆ ಮಧ್ಯೆ ಮಧ್ಯದಲ್ಲಿ ಟಾಯ್ಲೆಟ್ ಹೋಗ್ಬೇಕು ಅಂತ ಕೇಳಿದಾಗ ಆ ವ್ಯಕ್ತಿನ ನಾವು ಕಳಿಸ್ಕೊಡುವಂತಹ ಒಂದು ವ್ಯವಸ್ಥೆ ಇರಬಹುದು. ಇವೆಲ್ಲವೂ ಅಂದ್ರೆ ಸಂಪೂರ್ಣವಾಗಿ ನಮಗ್ ಗೊತ್ತಿರಲ್ಲ, ಅದೇ ಅಷ್ಟೇ ಮುಖ್ಯವಾದ ವಿಚಾರಗಳೇ ಆಗಿರುತ್ತೆ. ಅದೇ ನಾವು ಮೇಲ್ನೋಟಕ್ಕೆ ಕಾಣೋದು ಏನು ಅಂದ್ರೆ, ಯೂನಿವರ್ಸಿಟಿಯಿಂದ ಪ್ರಶ್ನೆ ಪತ್ರಿಕೆ ಬಂದಿದೆ, ಈಗಾಗಲೇ ಒಂದು ವ್ಯವಸ್ಥೆ ಇದೆ, ಬೆಲ್ ಆಗುತ್ತೆ, ನೋಟಿಸ್ ಬೋರ್ಡಲ್ಲಿ ವಿದ್ಯಾರ್ಥಿಗಳ ಹೆಸರಿದೆ. ಆ ವಿದ್ಯಾರ್ಥಿಗಳ ಹೆಸರನ್ನು ನೋಡ್ಕೊಂಡು ರೂಮಲ್ಲಿ ಕುತ್ಕೊಂಡ್ಬಿಡ್ತಾರೆ. ರೂಮಲ್ಲಿ ಕೂತಿರೋ ವಿದ್ಯಾರ್ಥಿ ಕೈಗೆ ಪತ್ರಿಕೆ ಬಂದಿದ ತಕ್ಷಣ ಮೂರು ಗಂಟೆ ಕಾಲ ಬರೆದು ಹೊರಗೆ ಬಂದ್ಬಿಡ್ತಾನೆ. ಅವನ ಸಾಮರ್ಥ್ಯ ಏನಿದೆಯೋ ಅದನ್ನ ಅಳಿಯೋಕೆ ಅಂತ ಒಂದು ಮೌಲ್ಯಮಾಪನ ಘಟಕ ಅನ್ನೋದಿರುತ್ತೆ. ಮೌಲ್ಯಮಾಪನಕ್ಕೆ ಇಡೀ ವರ್ಷ ಪಾಠ ಮಾಡಿರೋ ಮೇಷ್ಟ್ರುಗಳು ಹೋಗ್ತಾರೆ ಮೌಲ್ಯಮಾಪನಕ್ಕೆ, ಮೌಲ್ಯಮಾಪನ ಮಾಡಿ ಹೊರಗಡೆ ಬರ್ತಾರೆ ಅಷ್ಟೇ ಅಲ್ವಾ? ಇದು ಬಹುತೇಕರಿಗೆ ತಿಳ್ಕೊಂಡಿರುವಂತ ವಿಚಾರ ಅಲ್ಲ. ಈ ಮೌಲ್ಯಮಾಪನ ವಿಚಾರದಲ್ಲೇ ಅಥವಾ ಪರೀಕ್ಷೆ ಪ್ರಾರಂಭ ಪರೀಕ್ಷೆ ಪ್ರಾರಂಭ ಆಗುವುದಕ್ಕೆ ಮೊದಲು ಸಿದ್ಧತೆಯಿಂದ ಹಿಡಿದು ಮೌಲ್ಯಮಾಪನ ಆದ್ಮೇಲೆ ಫಲಿತಾಂಶವು ಹೊರಗಡೆ ಬಂದಾಗ ಅಲ್ಲಿ ಅಕಸ್ಮಾತು ಏರುಪೇರುಗಳ ಹಾಗೆ ವಿದ್ಯಾರ್ಥಿಗಳ ಕೆಲವು ಫಲಿತಾಂಶ ತಡೆ ಹಿಡಿದಾಗೋ ಅಥವಾ ಕೊಡ್ಲಿಕ್ಕಾಗದೇ ಇದ್ದಾಗ್ಲೋ ಅಲ್ಲಿ ಯೂನಿವರ್ಸಿಟಿ ಅನುಭವಿಸುವ ಅನೇಕ ಸಮಸ್ಯೆಗಳಿದೆಯಲ್ಲ, ಅದೆಲ್ಲವೂ ಸೇರಿದ್ದೆ ಪರೀಕ್ಷಾಂಗ ನಡೆಸಬೇಕಾದಂತಹ ಒಂದು ವಿಚಾರ. ಇಂತಹ ಒಂದು ಜವಾಬ್ದಾರಿಯುತ ಕಾರ್ಯ ಇವತ್ತು ನಮ್ಮ ಡಾಕ್ಟರ್ ಲೋಕನಾಥ್ ಸರ್ ಮೇಲೆ ಇದೆ. ಅವರು ಅಚ್ಚುಕಟ್ಟಾಗಿ ಪೂರೈಸ್ತಾರೆ ಅನ್ನುವಂತಹ ಭರವಸೆ ನಮ್ಮೆಲ್ಲರಿಗೂ ಈಗಾಗಲೇ ಬಂದಿದೆ.
ಇದು ಯಾವುದ್ರ ಪ್ರಶ್ನೆನೂ ಇಲ್ಲ. ನಾವೆಲ್ಲರೂ ಸಹ ಒಂದೇ ಗೂಡಿನ ಹಕ್ಕಿಗಳು. Birds of the same feather flying together. ಎಲ್ಲ ಒಟ್ಟಿಗೆನೆ ಹಾರಾಟ ಮಾಡಬೇಕು, ಜೊತೆಯಲ್ಲಿ ಇರಬೇಕು, ಒಟ್ಟಿಗೆ ಇರಬೇಕು. ಇದ್ರೆ ಮಾತ್ರನೇ ಎಲ್ಲ ಸಾಧನೆಗಳನ್ನ ಮಾಡೋದಕ್ಕೆ ಸಾಧನೆ ಆಗ್ತದೆ, ಸಾಧ್ಯ ಆಗ್ತಕ್ಕಂಥದ್ದು. ಸೊ ಈ ಮೊದಲಿಂದನೂ ಏನಿತ್ತು ಅಂದ್ರೆ, ಸುಮ್ಮನೆ ಸ್ಕ್ವಾಡ್ ಅಂದ್ರೆ ಯಾರೋ ಒಬ್ಬರು ನೇಮಕ ಮಾಡ್ತಾ ಇದ್ರು, ಎಲ್ಲೋ ಹೊರ್ಟೋಗ್ತಾ ಇದ್ವಿ, ಬರ್ತಾ ಇದ್ವಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಇದು ಒಂದು ಯುದ್ಧದ ರೀತಿಯಲ್ಲಿ ನಾವು ಸಜ್ಜಾಗಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ನಾವು ಕ್ವಾಲಿಟಿನ ಮೇಂಟೈನ್ ಮಾಡಬೇಕು, ಇಡೀ ವಿಶ್ವ ಮಟ್ಟದಲ್ಲಿ ಒಂದು ಗುಣಮಟ್ಟವನ್ನ ಕಾಪಾಡಬೇಕು. ಅದಕ್ಕೋಸ್ಕರ ನಮ್ಮ ನಮಗೆ ವಿಶ್ವವಿದ್ಯಾನಿಲಯ ಅಂತ ಹೆಸರಿಟ್ಟಿರ್ತಕ್ಕಂಥ ವಿಶ್ವವಿದ್ಯಾಲಯ ಅಂದ್ರೆ ವಿಶ್ವಕ್ಕೆ, ಇಡೀ ವಿಶ್ವದಲ್ಲಿ ಗ್ಲೋಬಲ್ ಕಾಂಪಿಟೇಷನ್ ಜಾಸ್ತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಗ್ಲೋಬಲ್ ಕಾಂಪಿಟೇಷನ್ಗೆ ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ಕಳಿಸ್ತಕ್ಕಂಥದ್ದು. ನಾವಿಲ್ಲೇನಂದ್ರೆ B A, B S C, B com ಇಷ್ಟೇ ಇತ್ತು ನಾವು ಓದುವಾಗ, ಅಷ್ಟು ಮಾಡ್ಬಿಟ್ರೆ ಸಾಕು, ಬಿ ಎ ಮಾಡಿದವ್ರ ಕೆಲಸ ಸಿಗಲ್ಲ ಅನ್ನೋದು. ಮತ್ತೆ ನಂತರ ನಂತರ ಈಗ ಬಿ ಎಸ್ ಸಿಗೆ ಅಡ್ಮಿಷನ್ ಆಗೋರೇ ಇದ್ದಾಗ ಆಯ್ತು. ಸೊ ಈಗ ಬೇರೆ ಬೇರೆ ಸ್ಟ್ರೀಮ್ಸ್ ಎಲ್ಲ ಬಂದಿರೋದ್ರಿಂದ ಸೊ ಅವರೆಲ್ಲರೂ ಸಹ ತನ್ನದೇ ಆಗಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಬೆಳವಣಿಗೆಯನ್ನ ಕಾಣ್ತಾ, ಅದರಲ್ಲಿ ಒಂದು ಪರಿಣಿತಿಯನ್ನ ಪಡಿತಾ ಜೀವನ ಜ ಸಾಗಿಸೋದ್ರ ಜೊತೆಯಲ್ಲಿ ಇಡೀ ಒಂದು ಸಮಾಜಕ್ಕೆ ಮತ್ತು ದೇಶಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಕೊಡ್ತಕ್ಕಂಥ ಒಂದು ಎಬಿಲಿಟಿನ ಬೆಳೆಸ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯ ಅವಶ್ಯಕತೆ ಇದೆ. ಆ ಎಬಿಲಿಟಿ ಬೆಳೆಸ್ತಕ್ಕಂಥವ್ರು ಯಾರು? ನಾವೇನೆ. ಹಾಗಾಗಿ ಯಾಕೆ ಸ್ಕ್ವಾಡ್ ಹಾಕ್ಬೇಕು ಇದಕ್ಕೆಲ್ಲಾನು, ಜಾಗೃತ ದಳ ಹಾಕ್ಬೇಕು, ಇದೆಲ್ಲ ಗೊತ್ತಿರುತ್ತೆ ನಿಮ್ಗೆ. ಯಾಕೆ ಬೇಕು ಅಂತ ಹೇಳಿದ್ರೆ, ಬರೀ ಕಾಪಿ ಹೊಡೆದು ಪಾಸ್ ಆಗಿ ಹೋಗ್ತಕ್ಕಂಥವ್ರು ಎಷ್ಟರ ಮಟ್ಟಿಗೆ ಈ ಒಂದು ದೇಶಕ್ಕೆ ಕೊಡುಗೆ ಕೊಡ್ತಾರೆ, ಸಮಾಜಕ್ಕೆ ಕೊಡುಗೆ ಕೊಡುಗೆ ಕೊಡ್ತಾರೆ ಅಂತಕ್ಕಂಥದ್ದು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರ.
ಒಂದು ಸಲ ನಾವು ತುಂಬಾ ಒಂದು ಸ್ಟ್ರಿಕ್ಟ್ ಆಗಿ ಇವೆಲ್ಲ ಸಹ ಕೆಲಸಗಳನ್ನ ಮಾಡಿದ್ರೆ, ಯಾರನ್ನೂ ಕಾಪಿ ಹೊಡೆಯೋದಕ್ಕೆ ಬಿಡದಂಗೆ, ನಕಲು ಮಾಡೋದಕ್ಕೆ ಬಿಡದಂಗೆ ಮಾಡಿದ್ರೆ ಖಂಡಿತವಾಗ್ಲೂ ಸಹ ಇದು ಅಭ್ಯಾಸ ಆಗುತ್ತೆ ಅವ್ರಿಗೆ. ನಾವ್ ಬಿಡ್ತಾ ಹೋಗ್ತಾ ಇರ್ತೀವಿ, ಅಭ್ಯಾಸ ಮಾಡ್ಕೊಳ್ತಾ ಇರ್ತಾರೆ. ನಾನು ಈಗಾಗಲೇ ಮೂವತ್ತೆರಡು ವರ್ಷ ಪ್ರೊಫೆಸರ್ ಆಗಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ನಾವು ನಮ್ಮ ನಾನು ಕೆಲಸ ಮಾಡಿದಂತ ಒಂದು ಕಾಲೇಜ್ನಲ್ಲಿ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ, ಕೈ ಮೇಲೆ ಯಾರಾದ್ರೂ ಬರ್ಕೊಂಡ್ ಬಂದ್ರೆ, ಒಂದು ಅಕ್ಷರ ಬರ್ಕೊಂಡ್ ಬಂದ್ರು ಬಿಡ್ತಾ ಇಲ್ಲ, ತೊಳಸಿ ಬಿಡಿಸ್ತಾ ಇದ್ವಿ. ಈಗ ಬೇರೆ ಬೇರೆ ಕಾಲೇಜ್ ಎಲ್ಲ ಟ್ಯಾಗ್ ಮಾಡಿದ್ದಾರೆ. ಫಸ್ಟ್ ಬಂದ್ ದಿವ್ಸನೇ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಬಿಡೋದೇ ಎಲ್ಲ ಕಷ್ಟ ಇದೆ ಅಂತ. ಹಾಗಾಗಿ ಯಾರು ಒಬ್ರು ಕಾಪಿ ಮಾಡಕ್ ಬರಲ್ಲ. ಇವನ್ ಹೊರಗಡೆಯಿಂದ ಬರ್ತಾರಲ್ಲ ಕೆಲವರೆಲ್ಲ ಸಹ, ಹೊರಗಡೆಯಿಂದ ಬಂದಂತ ವಿದ್ಯಾರ್ಥಿಗಳು ಅವ್ರು ಏನೋ ಅಂದ್ಕೊಂಡ್ ಬರ್ತಾರೆ, ಆದ್ರೆ ಯಾವಾಗ ಕಾಪಿ ಹೊಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಸೆಂಟರ್ಗೆ ಹೋದ್ರೆ ನಾವು ಕಾಪಿ ಹೊಡಿಯೋಕ್ಕಾಗಲ್ಲ ಅಂತ ಏನ್ ಮಾಡ್ತಾರೆ ಅವಾಗ? ಬೇರೆ ಇದನ್ನೆಲ್ಲ ಓದ್ಲೇಬೇಕು, ಓದ್ಕೊಂಡ್ ಬಂದು ಬರೀಬೇಕು, ಅಧ್ಯಯನ ಮಾಡ್ಬೇಕು, ಅದೇ ತರ ತೊಡಗ್ತಾರೆ. ಇನ್ನು ಒಂದು ಮೂರು ವರ್ಷ ಈ ತರ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಸಹ ಒಂದು ಗುಣಮಟ್ಟದ ಒಂದು ಶಿಕ್ಷಣವನ್ನ ನೀವು ನೋಡಿ, ನಾವು ಬರೀ ಇವರು chikkaballapuraಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಇಲ್ಲಿ ಶಿಕ್ಷಣ ಪಡೆದಂತ ವಿದ್ಯಾರ್ಥಿಗಳು ಇಡೀ ಪ್ರಪಂಚದಾದ್ಯಂತ ಕಾಂಪಿಟೇಷನ್ ಕೊಡ್ಬೇಕು, ಅವ್ರ ಜೊತೆ ನಾವು ಹೋರಾಟ ಮಾಡ್ಬೇಕು. ಸೊ ಆ ಮಟ್ಟದಲ್ಲಿ ಅವ್ರು ನಮ್ಮ ಮಕ್ಕಳೇನೆ. ಈಗ ನಿಮ್ಮ ಮಕ್ಕಳು ಹೇಗೆ ಬೇರೆ ಬೇರೆ ಕಡೆ ಹೋಗಿ ಶಿಕ್ಷಣ ಪಡೀತಾರೆ, ನೀವೇ ಪಡ್ಕೊಂಡು ಬಂದಿದ್ದೀರಾ, ನೀವೊಂದು ಸ್ಥಾನಕ್ಕೆ ಬಂದಿದ್ದೀರಾ, ಅದೇ ರೀತಿ ಅವ್ರನ್ನು ಸಹ ಹೋಗ್ಬೇಕು ಅಲ್ವಾ? ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಕರ್ತವ್ಯನ ನಿರ್ವಹಣೆ ಮಾಡೋದಕ್ಕೆ ನಾವು ಇವೆಲ್ಲ ಮಾಡ್ತಾ ಇದ್ದೀವಿ.
ಯಾವ ಸಿಮ್?